ಆಗ ಪ್ರಮೀಳಾ ಎದ್ದು ಬಂದು, ಏನತ್ತಿಗೆ ಇಷ್ಟು ಬೇಗ ಎದ್ದಿದ್ದೀರಾ? ಏನು ಇವತ್ತು ಹೊಸದಾಗಿ ಕೇಳ್ತಿದ್ದೀಯಾ ಪ್ರಮೀಳಾ, ನಾನು ಈ ಮನೆಗೆ ಬಂದಾಗಿನಿಂದಲೂ ಇದೇ ಸಮಯಕ್ಕೆ ಅಲ್ವಾ ಹೇಳ್ತಾ ಇದ್ದಿದ್ದು. ಈ ಮಾತಿಗೆ ಪ್ರಮೀಳಾ ಏನೂ ಮಾತನಾಡದೆ ಸುಮ್ಮನೆ ಹೊರಗೆ ಹೋದಳು. ಕಲ್ಯಾಣಿ ತಿಂಡಿ ಮಾಡಿಟ್ಟು ಎಲ್ಲರನ್ನೂ ಕರೆದಳು. ಪ್ರಮೀಳಾ ಮಕ್ಕಳಿಗೆ ತಿಂಡಿ ತಿನ್ನಿಸಿ ಅವರನ್ನು ಆಟ ಆಡಲು ಕಳಿಸಿದಳು. ಎಲ್ಲರೂ ಬಂದಾಗ ಕಲ್ಯಾಣಿ ಮತ್ತು ಪ್ರಮೀಳಾ ಎಲ್ಲರಿಗೂ ತಿಂಡಿ ಬಡಿಸಿದರು. ಸೂರ್ಯನಾರಾಯಣರು, ನೀವು ತಿಂಡಿ ತಿನ್ನಿ ಎಂದು ಕಲ್ಯಾಣಿ ಮತ್ತು ಪ್ರಮೀಳಾಗೆ ಹೇಳಿ ಹೊರಗೆ ಬಂದರು. ಇವರಿಬ್ಬರು ತಿಂಡಿ ತಿಂದು ತಟ್ಟೆಗಳನ್ನೆಲ್ಲ ತೊಳೆದಿಟ್ಟು ಹೊರಗೆ ಬರುವಾಗ ಎಲ್ಲರೂ ಇವರಿಗಾಗಿ ಕಾದು ಕುಳಿತಿದ್ದರು. ಏನಮ್ಮ ಶಕುಂತಲಮ್ಮ, ಹೀಗೆ ಹೇಳಮ್ಮ, ಏನು ಮಾತನಾಡಬೇಕು ಅಂದಿಯಲ್ಲ, ಏನು ಸಮಾಚಾರ? ಏನಿಲ್ಲ ಬಾವ, ಮನೆಯಲ್ಲಿ ಎಲ್ಲ ಕೆಲಸ ಮಾಡೋದು ಸ್ವಲ್ಪ ಕಷ್ಟ ಆಗಿದೆ, ಆ ವಿಚಾರ ಮಾತನಾಡಬೇಕು ಅಂತ. ಮೂರು ಜನ ಹೆಂಗಸರಿದ್ದೀರಲ್ಲ, ಆಗೋದಿಲ್ವೇ? ಹೆಸರಿಗೆ ಮೂರು ಜನ ಇದ್ದೀವಿ ಅಷ್ಟೇ, ಆದರೆ ದುಡಿಯಲು ಮಾತ್ರ ನಾನೊಬ್ಬಳೇ. ಯಾಕೆ ಹಾಗೆ ಹೇಳ್ತಿದ್ದೀಯಾ? ಅವರಿಬ್ಬರು ಏನು ಮಾಡ್ತಾರೆ? ಪ್ರಮೀಳಾಳಿಗೆ ಮಕ್ಕಳ ಚಾಕರಿನೇ ಸರಿ ಹೋಗುತ್ತೆ. ಅವರು ಶಾಲೆಗೆ ಹೋದಾಗ ಸ್ವಲ್ಪ ಹೊತ್ತು ಅದು ಇದು ಅಂತ ಕೆಲಸ ಮಾಡ್ತಾಳೆ. ಸಂಜೆ ಮಕ್ಕಳು ಬಂದರೆ ಅವರದೇ ಕತೆ ಸರಿ ಹೋಗುತ್ತೆ. ಇನ್ನು ಕಲ್ಯಾಣಿ ಯಾವಾಗಲೂ ಆಸ್ಪತ್ರೆಗೆ ಅಲಿಯೋದೇ ಆಗೋಯ್ತು. ಬೆಳಗ್ಗೆ ಹೋದರೆ ಸಂಜೆ ಬರ್ತಾಳೆ. ಬಂದರೂ ಸಹ ಆಯಾಸ ಆಗಿರುತ್ತೆ. ಊಟ ಮಾಡಿ ಮಲಗಿಬಿಡ್ತಾಳೆ. ಹಾಳು ಮಾತ್ರೆಗಳನ್ನು ತಗೊಂಡು ಅವಳಲ್ಲಿ ಲವಲವಿಕೆ ಅನ್ನೋದೇ ಇಲ್ಲ. ಯಾವಾಗ ನೋಡಿದ್ರೂ ಮಂಕಾಗಿರ್ತಾಳೆ. ನಾನೊಬ್ಬಳು ಏನು ಮಾಡಲಿ ಬಾವ, ಹಾಲು ಕರಿಬೇಕು, ಮನೆ ಕೆಲಸ, ಅಡಿಗೆ, ಹೀಗೆ ಎಷ್ಟು ಅಂತ ಮಾಡಲು ಆಗುತ್ತೆ. ಕಲ್ಯಾಣಿ ಆಸ್ಪತ್ರೆಗೆ ಹೋದಾಗ ಬೆಳಗ್ಗೆಯಿಂದ ಸಂಜೆವರೆಗೂ ಏನೂ ಮಾಡೋದಿಲ್ವಾ? ಏನು ಹೋಗೋದ್ರೊಳಗೆ ಒಂದಷ್ಟು ಕೆಲಸ ಮಾಡ್ತಾಳೆ, ಬಂದ ಮೇಲೆ ಏನಿರುತ್ತೆ, ಎಲ್ಲ ನಾವೇ ಮಾಡಿ ಮುಗಿಸಿರ್ತೀವಿ. ಆ ಮಾತಿಗೆ ದೇವರಾಜ, ಯಾಕೆ ಚಿಕ್ಕಮ್ಮ ಹಾಗೆ ಹೇಳ್ತೀರಾ? ಅತ್ತಿಗೆ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ತಾನೇ ಹೋಗ್ತಾರೆ. ದೊಡ್ಡವರು ನಾವು ಮಾತನಾಡ್ತಿದ್ದೀವಿ, ಮಧ್ಯದಲ್ಲಿ ನೀವ್ಯಾರು ಬಾಯಿ ಹಾಕಬೇಡಿ. ನಿಮ್ಮನ್ನು ಕೇಳಿದಾಗ ಅದೇನು ಹೇಳ್ತೀರೋ ಎಲ್ಲ ಹೇಳುವರಂತೆ. ಈಗ ಅವರು ಹೇಳೋದೆಲ್ಲ ಕೇಳಲಿ ಎಂದರು ಸೂರ್ಯನಾರಾಯಣರು. ಪ್ರಮೀಳಾ, ಬೆಳಗ್ಗೆ ಮಕ್ಕಳು ಶಾಲೆಗೆ ಹೋದ ಮೇಲೆ ನೀನು ಏನು ಮಾಡ್ತೀಯಮ್ಮ? ಹೊರಗಡೆ ಎಲ್ಲ ಕಸ ಗುಡಿಸಿ ಒರೆಸೋದು ಹೀಗೆ ಇರುತ್ತೆ ದೊಡ್ಡಪ್ಪ. ಇಷ್ಟೇ ಕೆಲಸಕ್ಕೆ ಹಗಲೆಲ್ಲ ಆಗುತ್ತಾ? ಅಡಿಗೆ ಮಾಡೋದು, ಪಾತ್ರೆ ಪಗಡೆ ಬಟ್ಟೆ ತೊಳೆಯುವುದು ಇದೆಲ್ಲ ಯಾರು ಮಾಡ್ತಾರೆ? ಎಲ್ಲ ಅತ್ತಿಗೆನೇ ಮಾಡ್ತಾರೆ ದೊಡ್ಡಪ್ಪ. ಕೆಲಸವೆಲ್ಲ ಅತ್ತಿಗೆ ನಾದಿನಿನೇ ಮಾಡ್ತಿದ್ದಾರೆ ಅಂದಮೇಲೆ ನೀನೇನಮ್ಮ ಮಾಡ್ತೀಯಾ? ಬೆಳಗ್ಗೆ ಸಂಜೆ ಹಾಲು ಕರೆದು ಮನೆಗಳಿಗೆ ಕಳಿಸುವುದು, ದನಗಳನ್ನೆಲ್ಲ ಹೊರಗೆ ಕಟ್ಟಿ ಹಾಕಿ ಕೊಟ್ಟಿಗೆ ಗೂಡಿಸಲು ಹೇಳುವುದು, ಅದಕ್ಕೆಲ್ಲ ಆಳಿದ್ದಾನಲ್ಲ, ನೀನು ಕೊಟ್ಟಿಗೆಯೆಲ್ಲ ಯಾಕೆ ಗೂಡಿಸ್ತಿದ್ದೀಯಾ? ಅಯ್ಯೋ, ನಾನು ಮಾಡೋದಿಲ್ಲ ಬಾವ, ಆಳತ್ರನೇ ಮಾಡಿಸೋದು. ಅವನಿಗೆ ಹೇಳೋದು ಒಂದು ಕೆಲಸನಾ? ದಿನ ಮಾಡುವ ಕೆಲಸ ಅವನಿಗೆ ಗೊತ್ತಿಲ್ವಾ? ಇಲ್ಲ, ಅವನನ್ನು ಕರೆಸಿ ಬುದ್ಧಿ ಹೇಳಬೇಕು. ಬೇಡ ಬಾವ, ಅವನ ಕೆಲಸ ಅವನು ಸರಿಯಾಗಿ ಮಾಡ್ತಾನೆ. ಊಟ ಆದಮೇಲೆ ನೀವಿಬ್ಬರು ಏನು ಮಾಡ್ತೀರಾ? ಅಮ್ಮ ನಾನು ಸ್ವಲ್ಪ ಹೊತ್ತು ಮಲ್ಕೊತೀವಿ ದೊಡ್ಡಪ್ಪ. ಕಲ್ಯಾಣಿ, ನೀನು ಮಲ್ಗೋದಿಲ್ವೇನಮ್ಮ?
ಇಲ್ಲ ಮಾವ, ಬಟ್ಟೆ ಒಗೆದು ಬಿಸಿಲಿಗೆ ಹಾಕಿ ಮಧ್ಯಾಹ್ನ ಊಟ ಆದಮೇಲೆ ತಟ್ಟೆ ಪಾತ್ರೆಗಳನ್ನೆಲ್ಲ ತೊಳೆದು ಅಡುಗೆ ಮನೆ ಸ್ವಚ್ಛ ಮಾಡಿ ಒಣಗಿದ ಬಟ್ಟೆಗಳನ್ನೆಲ್ಲ ಮಡಚಿಟ್ಟು ರಾತ್ರಿ ಅಡುಗೆಗೆ ತರಕಾರಿ ಬಿಡಿಸ್ಕೊಳ್ಳೋದು, ಹೀಗೆ ಮಾಡುವ ಹೊತ್ತಿಗೆ ಸಂಜೆ ಆಗುತ್ತೆ. ಬೇಗ ಅಡುಗೆ ಮಾಡಬೇಕು, ಇಲ್ದಿದ್ರೆ ಮಕ್ಕಳು ಮಲಗಿಬಿಡ್ತಾರೆ. ಪ್ರಮೀಳಾ ಬಟ್ಟೆ ಒಗೆಯೋದಕ್ಕೆ ನಿಮ್ಮ ಅತ್ತಿಗೆಗೆ ಸ್ವಲ್ಪ ಸಹಾಯ ಮಾಡಲು ಆಗೋದಿಲ್ವಾ? ನೀವು ತಾಯಿ ಮಗಳಿಬ್ಬರು ಮಧ್ಯಾಹ್ನ ಊಟ ಮಾಡಿ ಮಲಗ್ತೀರಾ? ಆದರೆ ಕಲ್ಯಾಣಿ ವಿಶ್ರಾಂತಿ ಇಲ್ಲದೆ ದುಡಿಯುತ್ತಿದ್ದಾಳೆ. ಆದರೂ ಅವಳ ಕೆಲಸ ಸರಿಯಾಗಿ ಮಾಡಲ್ಲ ಅಂದರೆ ಹೇಗೆ? ಅವಳಿಗೆ ವಿಶ್ರಾಂತಿ ಬೇಡವಾ? ಇಲ್ಲ ನೀನು ಒಂದು ದಿನವಾದರೂ ಅವಳಿಗೆ ವಿಶ್ರಾಂತಿ ತಗೋ ಅಂತ ಹೇಳಿದೀಯಾ? ಈ ಮಾತಿಗೆ ಯಾರೂ ಮಾತನಾಡದೆ ಮೌನವಾಗಿದ್ದರು. ಮಾತನಾಡಮ್ಮ ಶಕುಂತಲಮ್ಮ, ಸುಮ್ಮನೆ ಇದ್ದರೆ ಸಮಸ್ಯೆ ಪರಿಹಾರ ಆಗಲ್ಲ. ಮನೆಯಲ್ಲಿದ್ದಾಗ ಕಲ್ಯಾಣಿ ಮಾಡ್ತಾಳೆ, ಇಲ್ಲ ಅನ್ನಲಿಲ್ಲ. ಆದರೆ ವಾರಕ್ಕೆ 15 ದಿನಕ್ಕೆ ಆಸ್ಪತ್ರೆಗೆ ಹೋಗ್ತಿರ್ತಾಳೆ, ಆಗ ಕೆಲಸವೆಲ್ಲ ಹಾಗೇ ಇರುತ್ತೆ ಅಂತ ಹೇಳಿದ್ದು. ದೇವರಾಜ, ಈಗ ಮಾತಾಡು, ನೀನು ಆಗಲೇ ಏನೋ ಹೇಳಲು ಬಂದೆ. ಅತ್ತಿಗೆ ಆಸ್ಪತ್ರೆಗೆ ಹೋಗೋ ದಿನ ಬೆಳಗ್ಗೆ ಬೇಗ ಎದ್ದು ಎಲ್ಲ ಕೆಲಸ ಮುಗಿಸಿ ಹೋಗ್ತಾರೆ. ಅದು ಅಲ್ಲದೆ ಏನೂ ತಿನ್ನದೆ ಉಪವಾಸ ಹೋಗ್ತಾರೆ. ಬರುವ ಹೊತ್ತಿಗೆ ಮಧ್ಯಾಹ್ನ ಆಗಿರುತ್ತೆ. ಪಾಪ ಸುಸ್ತಾಗಿರ್ತಾರೆ. ಆ ದಿನ ಮಾತ್ರ ಊಟ ಮಾಡಿ ಸ್ವಲ್ಪ ಹೊತ್ತು ಮಲಗಿರ್ತಾರೆ. ಉಳಿದ ದಿನಗಳೆಲ್ಲ ಅವರಿಗೆ ಒಂದು ನಿಮಿಷವೂ ಸಹ ಬಿಡುವಿರುವುದಿಲ್ಲ. ಒಂದೇ ಸಮನೆ ದುಡಿಯುತ್ತಿರ್ತಾರೆ. ಆಸ್ಪತ್ರೆಗೆ ಹೋದಾಗಲೆಲ್ಲ ಅವರು ವಿಶ್ರಾಂತಿ ಬೇಕು ಅಂತ ಹೇಳ್ತಾರೆ ಮತ್ತು ಮಾನಸಿಕವಾಗಿ ಸಂತೋಷವಾಗಿರಬೇಕು ಅಂತ ಹೇಳ್ತಾರೆ. ಅವರಿಗೆ ಅವೆರಡೂ ಇಲ್ಲ. ಈ ಮಾತಿನಿಂದ ಶಕುಂತಲಮ್ಮನಿಗೆ ಸಿಟ್ಟು ಬಂದು, ಯಾಕಪ್ಪ ದೇವರಾಜ ಹಾಗೆ ಹೇಳ್ತಿದ್ದೀಯಾ? ಸಂತೋಷವಾಗಿರದೆ ಏನಾಗಿದೆ? ಮೊನ್ನೆ ಆಗಿದ್ದು ಸಾಲದಾ ಚಿಕ್ಕಮ್ಮ? ಇರುವ ವಿಚಾರ ಹೇಳಿದೆ, ಅದಕ್ಕೆ ನೀನು ಇಷ್ಟೆಲ್ಲ ಮಾತನಾಡಿದ್ರೆ ಆಗುತ್ತಾ? ಸಂಸಾರ ಅಂದಮೇಲೆ ಒಂದು ಮಾತು ಬರುತ್ತೆ, ಒಂದು ಮಾತು ಹೋಗುತ್ತೆ. ಅದಕ್ಕೆಲ್ಲ ಬೇಜಾರು ಮಾಡಿಕೊಂಡ್ರೆ ಆಗುತ್ತಾ? ಚಿಕ್ಕಮ್ಮ, ಎಷ್ಟು ಸಲೀಸಾಗಿ ಮಾತನಾಡ್ತಿದ್ದೀರಾ. ಅತ್ತಿಗೆ ಸ್ಥಾನದಲ್ಲಿ ನೀವು ಅಥವಾ ನಿಮ್ಮ ಮಗಳಿದ್ದಿದ್ರೆ ಗೊತ್ತಾಗ್ತಿತ್ತು ಬೇಜಾರಾಗುತ್ತೋ ಇಲ್ವೋ ಅಂತ. ಅದೇನಾಯಿತು ಅಂತ ಸರಿಯಾಗಿ ಹೇಳಪ್ಪ ಅಂದರೆ ನಾಗರತ್ನಮ್ಮ. ಮೊನ್ನೆ ಅತ್ತಿಗೆ ಆಸ್ಪತ್ರೆಗೆ ಹೋಗಿ ಬಂದು ಸುಸ್ತಾಗಿ ಸ್ವಲ್ಪ ಹೊತ್ತು ಮಲಗಿದ್ರು. ಅದಕ್ಕೆ ಚಿಕ್ಕಮ್ಮ ಕೋಪ ಮಾಡಿಕೊಂಡಿದ್ರು. ಅತ್ತಿಗೆ ಅಡುಗೆ ಮಾಡ್ತಿದ್ರೆ ಪ್ರಮೀಳಾ ಬಂದು, ಏನತ್ತಿಗೆ ಆಗಲೇ ನಿದ್ದೆ ಆಯಿತಾ, ಬೇಗ ಎದ್ದು ಬಿಟ್ಟಿದ್ದೀರಾ ಎಂದು ವ್ಯಂಗ್ಯವಾಗಿ ಅಂದಿದ್ಲು. ಆ ಮಾತಿಗೆ ಅತ್ತಿಗೆ ಸುಮ್ಮನೆ ಇದ್ದರೂ ಬಿಡದೆ, ಯಾವ ಲೋಕದಲ್ಲಿದ್ದೀರಾ, ನನ್ನ ಮಾತು ಕೇಳಿಸ್ಲಿಲ್ವಾ ಎಂದು ಸುಮ್ಮನಿದ್ದವರನ್ನು ಕೆದಕಿ ಕೆದಕಿ ಮಾತನಾಡಿಸ್ತಿದ್ಲು. ಏನೋ ಆಲೋಚನೆಯಲ್ಲಿದ್ದೆ, ಅದಕ್ಕೆ ಸುಮ್ಮನಿದ್ದೆ ಎಂದು ಅತ್ತಿಗೆ ಹೇಳಿದ್ರು. ನೀವು ಎಷ್ಟು ಯೋಚನೆ ಮಾಡಿದ್ರೂ ಯಾವ ಪ್ರಯೋಜನವೂ ಇಲ್ಲ, ಅದೇಕೆ ತಲೆ ಕೆಡಿಸ್ಕೊಳ್ತಿದ್ದೀರಾ ಅಂತ ಅವರ ಮನಸ್ಸು ನೋಯಿಸ್ಲು. ಅತ್ತಿಗೆ ಕಣ್ಣೀರು ಹಾಕುತ್ತಿದ್ದರೂ ನಾನು ಪ್ರಮೀಳಾಳನ್ನು ರೇಗಿದೆ, ಹಾಗೆಲ್ಲ ಮಾತನಾಡಬೇಡ ಎಂದೆ.
ಅದಕ್ಕೆ ಚಿಕ್ಕಮ್ಮ, ಹೆಣ್ಣು ಮಕ್ಕಳ ಮೇಲೆ ಯಾಕಪ್ಪ ಹೀಗೆಲ್ಲ ರೇಗಾಡ್ತೀಯಾ ಅಂದರು. ಅತ್ತಿಗೆ ಕಣ್ಣಲ್ಲಿ ಯಾಕೆ ನೀರಾಕ್ಸೋದು ಎಂದೆ. ಅದಕ್ಕವರು, ಇದು ರೈತರ ಮನೆ, ಒಕ್ಕಲುತನ ಅಂದರೆ ಕೆಲಸ ಎಷ್ಟಿರುತ್ತೆ, ಮೂರು ಮೂರು ದಿನಕ್ಕೂ ಆಸ್ಪತ್ರೆ ಅಂತ ತಿರುಗಾಡ್ತಿದ್ರೆ ಹೇಗೆ? ಬೆಳಗ್ಗೆ ಹೋದರೆ ಸಂಜೆವರೆಗೂ ಮನೆಗೆ ಬರುವ ಹಾಗಿಲ್ಲ. ಎಷ್ಟು ತಿರುಗಿದ್ರೂ ಏನು ಪ್ರಯೋಜನವಿಲ್ಲ. ಅದಕ್ಕೆಲ್ಲ ಸುಮ್ಮನೆ ವ್ಯರ್ಥ ಪ್ರಯತ್ನ ಅಷ್ಟೆ. ಯಾಕೆ ಬೇಕು ಇದೆಲ್ಲ ಅಂತ ರೇಗಾಡಿದ್ರು. ಅಣ್ಣನಿಗೆ ಮಕ್ಕಳಾಗೋದು ಬೇಡವಾ ಅಂತ ಕೇಳಿದ್ದಕ್ಕೆ ಅಣ್ಣನಿಗೆ ಇನ್ನೊಂದು ಮದುವೆ ಮಾಡೋಣ ಎಂದರು. ಈ ಮಾತಿನಿಂದ ಸೂರ್ಯನಾರಾಯಣರಿಗೆ ಸಿಟ್ಟು ಬಂದು, ಏನಮ್ಮ ಶಕುಂತಲಮ್ಮ, ಹಾಗೆ ಹೇಳ್ದೇನಮ್ಮ ನೀನು? ಇರುವ ವಿಚಾರವೇ ಅಲ್ವೇ ಬಾವ ನಾನು ಹೇಳಿದ್ದು. ನಮ್ಮ ನಟರಾಜನಿಗೂ ಒಂದು ಮಗುವಾಗಲಿಲ್ಲ ಅಂತ ಆಸೆ ಇದೆ ಆಸೆಯಿಂದ ಹೇಳಿದೆ, ಅದು ತಪ್ಪೇನಾ? ಆಯ್ತಮ್ಮ, ನಿನ್ನ ಮಾತಿನಂತೆ ಇನ್ನೊಂದು ಮದುವೆ ಮಾಡೋಣ. ಆಗಲೂ ಮಕ್ಕಳಾಗದಿದ್ದರೆ ಆಗ ಏನು ಮಾಡೋದು? ಇನ್ನೊಂದು ಮದುವೆ ಮಾಡೋಣವೇ? ಯಾಕೆ ಬಾವ ಹಾಗಂತಿದ್ದೀರಾ? ಎರಡನೇ ಮದುವೆ ಆಗುವವರಿಗೆ ಯಾರಿಗೂ ಮಕ್ಕಳಾಗೋದಿಲ್ವಾ? ಆಗುತ್ತೆ, ಆಗಲ್ಲ ಅಂತ ನಾನು ಹೇಳಲಿಲ್ಲ. ಹಾಗೆ ಆಗುತ್ತೆ ಅಂತ ನೀನು ನಂಬಿದೀಯ. ಒಂದು ವೇಳೆ ಆಗದಿದ್ರೆ ಅಂತ ಹೇಳೋದು. ಆಗ ನೀವೇನು ಮಾಡೋದಕ್ಕೆ ಆಗುತ್ತೆ? ನಮ್ಮ ಹಣೆಬರವೇ ಇಷ್ಟು ಅಂತ ಅಂದ್ಕೊಂಡು ಸುಮ್ಮನೆ ಇರುವುದು. ಕಲ್ಯಾಣಿಗೆ ವಯಸ್ಸೆಷ್ಟು? ಈಗ ಅವಳಿಗೆ ಮಕ್ಕಳಾಗೋ ವಯಸ್ಸು ಮುಗಿದಿದೆಯಾ? ಇಲ್ಲ ಅಂದ್ಕೊಳ್ಳಿ ಬಾವ. ಮತ್ತೆ ಇನ್ಯಾಕಮ್ಮ ಅಷ್ಟು ಆತುರ? ಇನ್ನೂ ಎಷ್ಟು ವರ್ಷ ಅಂತ ನೋಡೋದು? ನಟರಾಜನನ್ನು ಕೇಳಿದೆಯಾ? ಹೇಳೋದಿಕ್ಕೆ ಅವನು ನನ್ನ ಮಾತಿಗೆ ಸಿಕ್ಕಿದ್ರೆ ತಾನೇ? ಮನೆಯಲ್ಲೇ ಇದ್ದಾನಲ್ಲ. ಮನೆಯಲ್ಲಿ ಇದ್ದಾನೆ ಬಾವ, ಆದರೆ ನಾನು ಮೊನ್ನೆ ರಾತ್ರಿ ಮಾತನಾಡಬೇಕೆಂದು ಕೇಳಿದ್ದಕ್ಕೆ ಈಗ ಬೇಡ, ಬೆಳಗ್ಗೆ ಮಾತನಾಡೋಣ ಎಂದ್ಬಿಟ್ಟ. ರಾತ್ರಿ ಮಲಗೋ ಹೊತ್ತಿನಲ್ಲಿ ಏನು ಮಾತು? ಬೆಳಗ್ಗೆ ಮಾತನಾಡಬಹುದಿತ್ತಲ್ವಾ? ಮೊನ್ನೆ ಏನಾಯಿತು ಅಂತ ಗೊತ್ತಾದರೆ ನೀವು ಏನು ಹೇಳ್ತೀರೋ? ಅಂಥದ್ದೇನಮ್ಮ ಆಯಿತು? ಅಂದು ನಡೆದ ಎಲ್ಲ ಘಟನೆಯನ್ನು ಹೇಳಿದ್ಲು. ಒಂದು ದಿನ ಕೆಲಸ ಮಾಡೋದು ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಅಷ್ಟಕ್ಕೆ ಕೋಪ ಮಾಡ್ಕೊಳ್ಳೋದೇ? ಈ ಮಗುನೂ ಅಷ್ಟೇ ಗೋಳಾಡಿಸಿದ್ರೆ ಹೇಗೆ? ನೀವು ಈ ಹುಡುಗರ ಥರನೇ ಮಾತನಾಡ್ತಿದ್ದೀರಲ್ವ ಬಾವ? ದೇವರಾಜ ಬಾಯಿಗೆ ಬಂದಂಗೆಲ್ಲ ರೇಗಾಡಿದ್ದ. ನನಗೂ ಮಕ್ಕಳ ಮೇಲೆ ಪ್ರೀತಿ ಇಲ್ವಾ? ನಾನು ಅವರನ್ನು ಸಾಕಲಿಲ್ವಾ? ಅದಕ್ಕೇನಮ್ಮ, ನೀನೇ ಕೇಳ್ಬೋದಲ್ಲ ಅಂತ ಹೇಳುವುದು. ಈಗ ನಿನ್ನ ಮುಂದೆನೇ ಇದ್ದೀನಲ್ಲ, ಕೇಳು. ನೀವು ಹಿರಿಯರು, ನೀವು ಕೇಳಬೇಕು ಅಕ್ಕ. ನೀವು ಏನು ಮಾತನಾಡದೆ ಕುಳಿತಿದ್ದೀರಲ್ಲ, ಮಾತನಾಡಿ ಅಕ್ಕ. ನಿಮ್ಮ ಭಾವನೆ ಮಾತನಾಡ್ತಿದ್ದಾರಲ್ಲ ಶಕುಂತಲಾ. ನೋಡಮ್ಮ ಶಕುಂತಲಮ್ಮ, ಮದುವೆ ಮಾಡಬೇಕು ಅಂತ ಆತುರ ಪಡ್ತಾ ಇರೋದು ನೀನು. ನೀನು ತಾನೇ ಕೇಳಬೇಕು. ಯಾಕೆ ಬಾವ ಹಾಗೆ ಹೇಳ್ತೀರಾ? ನಿಮಗೂ ಜವಾಬ್ದಾರಿ ಇಲ್ವಾ? ನನಗೆ ಜವಾಬ್ದಾರಿ ಇದೆ, ಆದರೆ ನೀನು ನನ್ನನ್ನು ಒಂದು ಮಾತು ಕೇಳದೆ ಎಲ್ಲ ನಿರ್ಧಾರ ನೀನೇ ತಗೊಂಡಿದೀಯಲ್ಲ. ಇನ್ನು ನಾನೇನು ಮಾಡೋದು? ನೀನೇ ಕೇಳು. ಎಲ್ಲರೂ ಇಲ್ಲೇ ಇದ್ದೀವಲ್ಲ, ನಿಮ್ಮ ಮುಂದೆನೇ ಕೇಳ್ತೀನಿ. ನಟರಾಜ, ಏನಪ್ಪ ನೀನೇನು ಹೇಳ್ತೀಯಾ? ಯಾವ ವಿಷಯ ಚಿಕ್ಕಮ್ಮ?
ನಿನ್ನ ಮದುವೆ ವಿಷಯ. ನನ್ನ ಮದುವೆ ಆಗಿ ಆಗಲೇ 5-6 ವರ್ಷಗಳೇ ಆಗಿದೆ ಚಿಕ್ಕಮ್ಮ. ನೀನು ತಮಾಷೆ ಮಾಡಬೇಡ. ತಮಾಷೆ ಎಂಥದ್ದು ಚಿಕ್ಕಮ್ಮ, ನಿಜಾನೇ ಹೇಳೋದು. ನಮಗೆ ಒಬ್ಬ ಮೊಮ್ಮಗ ಬೇಕಪ್ಪ. ಎಷ್ಟು ವರ್ಷ ಆದರೂ ಇನ್ನೂ ನಿನಗೆ ಮಕ್ಕಳಾಗಿಲ್ಲ. ನನಗೇನು ಆಗುತ್ತೋ ಅನ್ನೋ ನಂಬಿಕೆಯೇ ಇಲ್ಲ. ಅದಕ್ಕೆ ಇನ್ನೊಂದು ಮದುವೆ ಮಾಡೋಣ ಅಂತ ಇದ್ದೀವಿ. ನಿನ್ನ ತೀರ್ಮಾನ ಹೇಳು. ಇಷ್ಟು ಬೇಗ ನಂಬಿಕೆ ಕಳ್ಕೊಂಡ್ರೆ ಹೇಗೆ ಚಿಕ್ಕಮ್ಮ? ಸ್ವಲ್ಪ ದಿನ ಕಾಯಬೇಕು. ಇನ್ನು ಎಷ್ಟು ವರ್ಷ ಕಾಯೋದಕ್ಕಾಗತ್ತಪ್ಪ? ನಮ್ಮ ವಂಶ ಬೆಳಗಬೇಕಲ್ಲ. ನನಗೂ ಗಂಡು ಮಕ್ಕಳು ಇಲ್ಲ. ನಿಮಗಾದರೂ ಆಗಲಿ ಅಂತ ನನ್ನ ಆಸೆ. ನಿಮ್ಮ ಆಸೆ ಏನೋ ಒಳ್ಳೆಯದೇ, ಆದರೆ ನನಗೆ ಮತ್ತೆ ಮದುವೆಯಾಗೋ ಮನಸ್ಸಿಲ್ಲ. ಯಾಕಪ್ಪ ಈ ರೀತಿ ಮಾತನಾಡ್ತೀಯಾ? ನಾನು ಮತ್ತೆ ಮದುವೆ ಆದರೆ ಕಲ್ಯಾಣಿ ಗತಿ ಏನು ಚಿಕ್ಕಮ್ಮ? ಗಾಣದೆತ್ತಿನಂತೆ ದುಡಿಯೋದು ಎಂದ ದೇವರಾಜ. ಚಿಕ್ಕಮ್ಮನಿಗೆ ಹೇಗೂ ಕೆಲಸ ಮಾಡುವವರು ಇಲ್ಲ ಅಂತ ಯೋಚನೆ. ಈಗ ಇನ್ನೊಬ್ಬರು ಬಂದರೆ ಇನ್ನೂ ಒಳ್ಳೆಯದೇ ಅಲ್ವಾ? ನೀನು ಸುಮ್ಮನಿರು ಅಂತ ಹೇಳಿಲ್ವೇನೋ ದೇವರಾಜ? ಅಪ್ಪ, ಚಿಕ್ಕಮ್ಮನ ಮನಸ್ಸಲ್ಲಿ ಇರುವ ಮಾತು ಹೇಳಿದೆ ಅಷ್ಟೇ. ಸರಿ, ಮಾತನಾಡಬೇಡ, ಬಾಯಿ ಮುಚ್ಕೋ. ಆಯ್ತಪ್ಪ, ಇನ್ನು ಮಾತನಾಡೋದಿಲ್ಲ. ನಾನೇ ಏನು ಮಾತನಾಡದೆ ಸುಮ್ಮನಿದ್ದೀನಲ್ಲ, ಮಧ್ಯೆ ನೀನ್ಯಾಕೆ ಬಾಯಿ ಹಾಕೋದು? ಚಿಕ್ಕ ಹುಡುಗ ನೀನು, ಸುಮ್ಮನೆ ಕೂತ್ಕೊಳ್ಳೋದನ್ನು ಕಲಿ ಎಂದ್ಲು ನಾಗರತ್ನಮ್ಮ. ಆಯ್ತಮ್ಮ, ಇನ್ನು ಮಾತನಾಡೋದಿಲ್ಲ. ನಟರಾಜ, ನೀನು ಮಾತನಾಡೋ ಎಂದ ಸೂರ್ಯನಾರಾಯಣರು. ಚಿಕ್ಕಮ್ಮ ಹೇಳಿ, ನಾನು ಮತ್ತೆ ಮದುವೆ ಆದರೆ ಕಲ್ಯಾಣಿ ಗತಿ ಏನು? ಈಗ ಹೇಗಿದ್ದಾಳೋ ಹಾಗೇ ಇರ್ತಾಳೆ. ಹೇಗೆ ಸಾಧ್ಯ? ಕಲ್ಯಾಣಿ ಜಾಗಕ್ಕೆ ಇನ್ನೊಬ್ಬರು ಬಂದಾಗ ಕಲ್ಯಾಣಿ ಮೊದಲಿನಂತೆ ಇರಲು ಸಾಧ್ಯವೇ? ಯಾಕಪ್ಪ ಹಾಗೆ ಮಾತನಾಡ್ತೀಯಾ? ಯಾರು ಎರಡು ಮದುವೆ ಮಾಡ್ಕೊಂಡಿಲ್ವಾ? ನೋಡಿ ಚಿಕ್ಕಮ್ಮ, ಇನ್ನೊಬ್ಬರ ಕತೆ ನನಗೆ ಬೇಡ. ನನ್ನ ನಂಬಿ ಬಂದಿದ್ದಾಳೆ, ಅವಳನ್ನು ಕಾಪಾಡೋದು ನನ್ನ ಧರ್ಮ. ಮಕ್ಕಳಾಗದೇ ಇರುವುದು ಕಲ್ಯಾಣಿ ಒಬ್ಬಳದೇ ತಪ್ಪಲ್ಲ, ಆ ತಪ್ಪು ನಮ್ಮೆಲ್ಲರದೂ ಆಗಿದೆ. ನಾವೆಲ್ಲ ತಪ್ಪು ಮಾಡಿ ಶಿಕ್ಷೆ ಮಾತ್ರ ಕಲ್ಯಾಣಿ ಒಬ್ಬಳಿಗೆ ಕೊಡೋದು ಯಾವ ನ್ಯಾಯ? ನಾವೆಲ್ಲರೂ ಏನಪ್ಪ ತಪ್ಪು ಮಾಡಿದ್ದೀವಿ? ಆಸ್ಪತ್ರೆಗೆ ಹೋದಾಗಲೆಲ್ಲ ಡಾಕ್ಟರ್ ಹೇಳೋ ಮಾತೇನೆ ಅವಳಿಗೆ ವಿಶ್ರಾಂತಿ ಬೇಕು ಅಂತ ಮತ್ತು ಅವಳಿಗೆ ಯಾವುದೇ ಯೋಚನೆ ಇರಬಾರ್ದು ಅಂತ, ಸಂತೋಷವಾಗಿರಬೇಕು ಅಂತ ಹೇಳ್ತಾರೆ. ಆದರೆ ಅದನ್ನು ನಾವು ಕೊಡಲಿಲ್ಲ. ಅದೇ ಅಲ್ವಾ ನಮ್ಮೆಲ್ಲರ ತಪ್ಪು? ಸಂತೋಷವಾಗಿರೋದು ಏನಾಗಿದೆ? ಮೊನ್ನೆ ಅವಳು ಆಸ್ಪತ್ರೆಯಿಂದ ಬಂದಾಗ ನೀವು ಎಷ್ಟು ಸಿಟ್ಟು ಮಾಡಿಕೊಂಡ್ರು, ಎಷ್ಟೆಲ್ಲ ರಾದಾಂತ ಮಾಡಿದ್ದೀರಾ, ಅದು ಬೇಕಿತ್ತಾ? ಅದನ್ನು ನಾನು ಬಂದಾಗ ನಿಧಾನವಾಗಿ ಮಾತನಾಡಬಹುದಿತ್ತಲ್ಲ. ಅಂಥ ವಿಚಾರಗಳಿಗೆ ಮಾನಸಿಕವಾಗಿ ಅವಳು ನೊಂದುಕೊಳ್ತಿದ್ದಾರೆ. ಏನು ನಿನ್ನ ಮಾತಿನ ಅರ್ಥ? ಅಂಥ ಸಂಗತಿಗಳು ಯಾರ ಮನೆಯಲ್ಲಿಯೇ ನಡೆಯುವುದಿಲ್ವಾ? ಯಾರಿಗೂ ಮಕ್ಕಳಾಗದೇ ಇಲ್ವಾ? ನೋಡಿ ಚಿಕ್ಕಮ್ಮ, ಒಂದು ಮಾತು ಅರ್ಥ ಮಾಡ್ಕೊಳ್ಳಿ. ಎಲ್ಲರೂ ಒಂದೇ ರೀತಿ ಇರುವುದಿಲ್ಲ. ಕೆಲವರ ಮನಸ್ಸು ತುಂಬ ಸೂಕ್ಷ್ಮವಾಗಿರುತ್ತೆ. ಅವರ ಮನಸ್ಸಿಗೆ ಸ್ವಲ್ಪವಾದರೂ ತಡೆದುಕೊಳ್ಳುವ ಶಕ್ತಿ ಇರುವುದಿಲ್ಲ. ಆಗ ಈ ರೀತಿ ಆಗುವಂಥ ಸಂದರ್ಭಗಳು ಜಾಸ್ತಿ ಇರುತ್ತೆ.
ಆದರೆ ನಿನಗೆ ಮಕ್ಕಳಾಗದೇ ಇದ್ದರೂ ಪರವಾಗಿಲ್ಲ, ನೀನು ಮತ್ತೆ ಮದುವೆ ಮಾಡಿಕೊಳ್ಳುವುದಿಲ್ಲ ಅನ್ನು. ಖಂಡಿತವಾಗಿಯೂ ಅದೇ ನನ್ನ ಮಾತು. ಮಕ್ಕಳು ಬೇಕು ಅಂತ ಆಸೆಯೇ ಇಲ್ವಾ ನಿನಗೆ? ಮಕ್ಕಳು ಬೇಕು ಅಂತ ಆಸೆ ಯಾರಿಗಿರುವುದಿಲ್ಲ ಹೇಳಿ? ನನಗೂ ಇದೆ. ಹಾಗಂತ ಮಕ್ಕಳಿಗೋಸ್ಕರ ಮತ್ತೆ ಮದುವೆ ಮಾಡಿಕೊಳ್ಳೋದಿಲ್ಲ. ಮತ್ತೆ ಮಕ್ಕಳು ಹೆಂಗಪ್ಪ? ಮಕ್ಕಳು ಆಗಲಿಲ್ಲ ಅಂದರೆ ನನಗೆ ಅವಳೇ ಮಗು, ಅವಳಿಗೆ ನಾನೇ ಮಗು ಅಂತ ಬಾಳ್ತೀವಿ ಅಷ್ಟೇ. ಆದರೆ ನಾವು ಅಷ್ಟೊಂದು ನಿರಾಶೆ ಪಡೋದು ಅವಶ್ಯಕತೆ ಇಲ್ಲ. ನಾವೆಲ್ಲರೂ ಮನಸ್ಸು ಮಾಡಿದರೆ ಮಗು ಆಗುತ್ತೆ. ನಾವೆಲ್ಲ ಏನಪ್ಪ ಮಾಡೋದು? ಕಲ್ಯಾಣಿಗೆ ಒಂದು ಕೆಲಸನೂ ಹೇಳದೆ ಅವಳಿಗೆ ವಿಶ್ರಾಂತಿ ಕೊಟ್ಟು ಅವಳು ನೆಮ್ಮದಿಯಾಗಿರುವಂತೆ ನೋಡಿಕೊಳ್ಳೋದು. ಮತ್ತೆ ಕೆಲಸ ಎಲ್ಲ ಯಾರು ಮಾಡ್ತಾರೆ? ಚಿಕ್ಕಮ್ಮ, ನಿಮಗೆ ಮೊಮ್ಮಗ ಬೇಕು ಅಂದರೆ ನೀವೇ ಎಲ್ಲ ಮಾಡಬೇಕು ಎಂದ ದೇವರಾಜ. ಸಿಟ್ಟಿನಿಂದ ಶಕುಂತಲಮ್ಮ, ನೀನು ಸ್ವಲ್ಪ ಸುಮ್ಮನಿರು, ಬಾಯಿ ಮುಚ್ಕೊಂಡು ಸುಮ್ಮನೆ ತರಲೆ ಮಾಡಬೇಡ. ಅವನು ತರಲೆ ಮಾಡ್ತಿಲ್ಲಮ್ಮ ಶಕುಂತಲಮ್ಮ, ನಿಜಾನೇ ಹೇಳ್ತಿದ್ದಾನೆ ಎಂದರು ಸೂರ್ಯನಾರಾಯಣರು. ಏನು ಬಾವ, ನೀವು ಅವನ ಹಾಗೆ ಮಾತನಾಡ್ತಿದ್ದೀರಾ? ಆಗೋ ಮಕ್ಕಳು ಹೇಗಿದ್ರೂ ಆಗುತ್ತೆ, ವಿಶ್ರಾಂತಿ ಕೊಟ್ಟರೆ ಮಾತ್ರ ಆಗುತ್ತಾ? ಯಾಕಮ್ಮ ಇಷ್ಟು ಬೇಗ ಮರೆತುಬಿಟ್ಯಾ? ಏನು ಬಾವ? ಏನು ಅಂತ ಕೇಳ್ತೀಯಲ್ಲ, ನಿನ್ನ ವಿಚಾರನೇ. ನನ್ನ ವಿಚಾರನ? ನಾನೇನು ಮಾಡಿದೆ? ಸ್ವಲ್ಪ ಹಿಂದಿನದೆಲ್ಲ ನೆನಪಿಸ್ಕೊ. ನೀನು ಈ ಮನೆಗೆ ಸೊಸೆಯಾಗಿ ಬಂದಾಗಲಿಂದ ಏನೇನು ನಡೆಯಿತು, ಯಾರು ಯಾರು ನಿನಗೆ ಯಾವ ರೀತಿ ಸಹಾಯ ಮಾಡಿದ್ರು ಅನ್ನೋದನ್ನು ಮರೆತುಬಿಟ್ಯಾ? ಅವೆಲ್ಲ ಈಗ ಹೇಗೆ ಬಾವ ಮರೆಯೋಕ್ಕಾಗುತ್ತೆ? ಮತ್ತೆ ನಿನಗೊಂದು ರೀತಿ, ಬೇರೆಯವರಿಗೊಂದು ರೀತಿನಾ? ಅಂದರೆ ಏನು ಹೇಳ್ತೀರಾ? ನಿನಗೆ ಮದುವೆಯಾದ ಮೇಲೆ ಎಷ್ಟು ವರ್ಷಕ್ಕೆ ಮಗಳು ಹುಟ್ಟಿದ್ದು? 3-4 ವರ್ಷಕ್ಕಿರಬಹುದು. 3-4ಅಲ್ಲ, 5 ವರ್ಷ ಆದಮೇಲೆ ಇರಬಹುದು, ಸರಿಯಾಗಿ ಜ್ಞಾಪಕ ಇಲ್ಲ. ನನ್ನ ಮದುವೆಯಾದ ಒಂದು ವರ್ಷಕ್ಕೆಲ್ಲ ನನ್ನ ತಮ್ಮನಿಗೆ ಮದುವೆ ಮಾಡಿದ್ರು. ನೀನು ಬಂದು ಒಂದು ವರ್ಷಕ್ಕೆಲ್ಲ ನಟರಾಜ ಹುಟ್ಟಿದ, ಜ್ಞಾಪಕ ಇದೆಯಾ? ನೋಡೋದಕ್ಕೆ ಮುದ್ದು ಮುದ್ದಾಗಿದ್ದ. ನಾನು ಎಷ್ಟು ಪ್ರೀತಿಯಿಂದ ಸಾಕಿದ್ದೀನಿ, ಅದನ್ನು ಮರೆಯೋದಕ್ಕಾಗತ್ತಾ? ಆಮೇಲೆ ನಮಗೂ 5 ವರ್ಷ ಮಕ್ಕಳಾಗಲಿಲ್ಲ. ನಮಗೇನು ಒಂದು ಮಗು ಆಗಿತ್ತಾ? ಅದರ ಬಗ್ಗೆ ನಿನಗೆ ಚಿಂತೆ ಇರಲಿಲ್ಲ. ಆದರೆ ನನ್ನ ತಮ್ಮನಿಗೆ ಒಂದು ಮಗು ಆಗಲಿ ಅಂತ ನಾವೆಲ್ಲ ಎಷ್ಟು ಆಸೆ ಇಟ್ಕೊಂಡಿದ್ವಿ ನೆನಪಿದ್ಯಾ? ಎಷ್ಟು ಆಸ್ಪತ್ರೆಗಳಿಗೆ ನಿನ್ನನ್ನು ಕರ್ಕೊಂಡು ಹೋಗಿದ್ದೆ. ಹೌದು ಬಾವ, ನಮ್ಮವರಿಗಿಂತಲೂ ನೀವೇ ಹೆಚ್ಚು ಶ್ರಮಪಟ್ಟು ನನ್ನನ್ನು ಆರೈಕೆ ಮಾಡಿದ್ದೀರಾ. ಅದನ್ನೆಲ್ಲ ಹೇಗೆ ಮರೆಯೋದು? ನನ್ನ ತಮ್ಮ ಎಲ್ಲ ಜವಾಬ್ದಾರಿ ನನ್ನ ಮೇಲೆ ಹಾಕಿ ಅವನು ನಿಶ್ಚಿಂತೆಯಿಂದ ಇದ್ದ. ಅವನ ನಂಬಿಕೆ ಉಳಿಸಿಕೊಳ್ಳೋದು ನನ್ನ ಧರ್ಮವಾಗಿತ್ತು. ಅಷ್ಟೇ ಅಲ್ಲ, ನನ್ನ ತಮ್ಮ ಅಂದರೆ ನನಗೆ ಪ್ರಾಣ. ಅವನು ಚೆನ್ನಾಗಿರಬೇಕೆಂದು ನಾನು ಹಗಲಿರುಳು ಬಯಸುತ್ತಿದ್ದೆ. ಆದರೆ ಆ ದೇವರು ನನಗೆ ಮೋಸ ಮಾಡಿಬಿಟ್ಟ. ಹಳೆಯದನ್ನೆಲ್ಲ ನೆನೆಸಿಕೊಂಡು ಯಾಕೆ ಕೊರಗುತ್ತೀರಾ? ಹೇಗೆ ಮರೆಯಲಿ ನಾಗರತ್ನ? ಅವನು ನನ್ನ ಜೀವಕ್ಕೆ ಜೀವ ಆಗಿದ್ದ. ಅಂಥವನನ್ನು ಕಳ್ಕೊಂಡು ನಾನು ಹೇಗೆ ಸಂತೋಷವಾಗಿರುವುದು? ಕಳೆದು ಹೋದ ದಿನಗಳನ್ನು ನೆನೆಸಿಕೊಂಡು ಕೊರಗುತ್ತಾ ಕೂರೋದಕ್ಕಿಂತ ಮುಂದೆ ನಡೆಯುವುದರ ಬಗ್ಗೆ ಯೋಚಿಸಬೇಕು ಅಲ್ವೇನ್ರಿ?
ಹೌದು, ಅವನ ನೆನಪು ಬಂದರೆ ಎಲ್ಲಾನೂ ಮರೆತು ಹೋಗಿಬಿಡ್ತೀನಿ ಅಂತ ಕಣ್ಣೀರೊರೆಸಿಕೊಂಡ್ರು. ಶಕುಂತಲಮ್ಮ, ಇದರಿಂದ ನಿನ್ನ ಮನಸ್ಸಿಗೆ ನೋವಾಗಿದೆಯೇನಮ್ಮ? ಇರಲಿ ಬಿಡಿ ಭಾವ, ಹಣೆ ಬರಹಕ್ಕೆ ಯಾರು ಹೊಣೆ? ಅದು ನಿಜಾನೇ ಅನ್ನು. ಅದಿರಲಿ, ಮುಂದೆ ನಡೆಯುವುದರ ಬಗ್ಗೆ ಯೋಚನೆ ಮಾಡೋಣ. ನೀನು ಆಸ್ಪತ್ರೆಗೆ ಹೋಗೋ ಸಮಯದಲ್ಲಿ ನಮ್ಮ ತಾಯಿ ಇದ್ರು. ಅವರು ನಿನ್ನನ್ನು ಹೇಗಮ್ಮ ನೋಡ್ಕೊತಿದ್ರು? ತಾಯಿಗಿಂತಲೂ ಹೆಚ್ಚಾಗಿ ನೋಡ್ಕೊತಿದ್ರು. ಅವರು ಅತ್ತೆ ಅಂತ ಯಾವಾಗಲೂ ನನಗೆ ಅನಿಸ್ಲೇ ಇಲ್ಲ. ಹೆಚ್ಚು ಕೆಲಸ ಸಹ ಮಾಡಲು ಬಿಡ್ತಿರಲಿಲ್ಲ. ವಿಶ್ರಾಂತಿ ತಗೋ ಎಂದು ಹೇಳ್ತಿದ್ರು. ವಿಶ್ರಾಂತಿ ಬೇಕು ಅಂತ ಯಾಕಮ್ಮ ಹೇಳ್ತಿದ್ರು? ನಿಮ್ಮ ಅಕ್ಕನಿಗೆ ಹಾಗೆಲ್ಲ ಏನೂ ಹೇಳ್ತಿರ್ಲಿಲ್ಲ. ಇವಳು ಹೆರಿಗೆ ಆಗುವವರೆಗೂ ಕೆಲಸ ಮಾಡ್ತಲೇ ಇದ್ಲಲ್ಲ, ನಿನಗೆ ಮಾತ್ರ ಯಾಕೆ ಹಾಗೆ ಹೇಳಿದ್ದು? ನಿಮಗೆ ಗೊತ್ತಿಲ್ವೇ ಬಾವ? ಹೇಗೆ ಕೇಳ್ತಿದ್ದೀರಲ್ಲ? ನಿನಗೆ ಗೊತ್ತಿದೆಯಾ ಇಲ್ವಾ ಅಂತ ತಿಳಿದುಕೊಳ್ಳೋದಕ್ಕೆ. ನನಗೆ ಸುಮಾರು ವರ್ಷ ಮಕ್ಕಳೇ ಆಗಲಿಲ್ಲ ಅಲ್ವಾ? ಆಸ್ಪತ್ರೆಯಲ್ಲಿ ತೋರಿಸಿದಾಗ ಅವರು ವಿಶ್ರಾಂತಿ ಬೇಕು ಎಂದು ಹೇಳಿದ್ದಕ್ಕೆ ಅತ್ತೆಯವರು ಓಡಾಡಲು ಬಿಡದೆ ನನಗೆ ಆರೈಕೆ ಮಾಡಿದ್ರು. ಆ ತಾಯಿ ಕರುಣೆಯಿಂದಲೇ ನನಗೆ ಪ್ರಮೀಳಾ ಹುಟ್ಟಿದ್ಲು. ಆಮೇಲೆ ಒಂದು ಗಂಡು ಮಗು ಆಗಲಿ ಅಂತ ತುಂಬ ಆಸೆ ಇಟ್ಕೊಂಡಿದ್ದೆ. ಆದರೆ ಆ ದೇವರು ಎಲ್ಲರ ಆಸೆನೂ ಮಣ್ಣು ಪಾಲು ಮಾಡಿದ್ರು. ಆವಾಗ ಯಾರಿಂದಲಾದರೂ ತೊಂದರೆಯಾಗ್ತಿತ್ತಾ? ತೊಂದರೆನಾ ಯಾಕೆ ಆಗುತ್ತೆ ಬಾವ? ಮನೆಯವರೆಲ್ಲ ಕಣ್ಣಲ್ಲಿ ಕಣ್ಣಿಟ್ಕೊಂಡು ನೋಡ್ಕೊಂಡಿದ್ರು. ಪ್ರಮೀಳಾ ಹುಟ್ಟಿದಾಗಲೂ ಸಹ ಮೊದಲು ಹೆಣ್ಣು ಮಗುವಾಯಿತು ಅಂತ ಸಹ ಯಾರಿಗೂ ಬೇಸರವಿರಲಿಲ್ಲ. ಯಾವುದೋ ಒಂದು ಮಗು ಆರೋಗ್ಯವಾಗಿ ಹುಟ್ಟಿದೆಯಲ್ಲ, ಅಷ್ಟೇ ಸಾಕು ಎಂದು ತುಂಬ ಅಕ್ಕರೆಯಿಂದ ಸಾಕಿದ್ದಾರೆ. ತವರು ಮನೆಯಲ್ಲಿಯೂ ಸಹ ಹೆಚ್ಚು ದಿನ ಬಿಟ್ಟಿರಲಿಲ್ಲ. ಬೇಗನೆ ಕರೆದುಕೊಂಡು ಬಂದರು. ಪ್ರಮೀಳಾಳಿಗೆ 6 ತಿಂಗಳು ಮುಗಿಯುತ್ತಿದ್ದಂತೆ ದೇವರಾಜ ಹುಟ್ಟಿದ. ಅವರಿಬ್ಬರನ್ನು ಒಂದೇ ಸಮ ಸಾಕಿದ್ರು. ನನ್ನ ಮಗಳಿಗೆ 2 ವರ್ಷ ತುಂಬುತ್ತಿದ್ದ ಹಾಗೆ ನಮ್ಮವರಿಗೆ ಕಾಯಿಲೆ ಶುರುವಾಗಿದ್ದು. ಆಗ ಎಷ್ಟೆಲ್ಲ ಆಸ್ಪತ್ರೆಗಳನ್ನು ಸುತ್ತಾಡಿಬಿಟ್ವಿ ನೀವು. ಅಕ್ಕ ನಾನು ಇಬ್ಬರು ಸಣ್ಣ ಮಕ್ಕಳನ್ನು ಹಾಕ್ಕೊಂಡು ಎಲ್ಲಿಗೆ ಓಡೋಡಲು ಆಗುತ್ತಿರಲಿಲ್ಲ. ಅತ್ತೆ ಮಾವನವರೇ ಅವರನ್ನು ಚೆನ್ನಾಗಿ ನೋಡಿಕೊಂಡಿದ್ದು. ಅವರು ಆಮೇಲೆ ಒಂದೆರಡು ವರ್ಷ ಇದ್ದು ಕ್ಯಾನ್ಸರ್ ಅಂತ ಗೊತ್ತಾದಾಗ ಅತ್ತೆ ಒಂದೆರಡು ದಿನ ಊಟನೇ ಬಿಟ್ಬಿಟ್ಟಿದ್ರು. ಯಾರು ಎಷ್ಟು ಮಾಡಿದ್ರೂ ಅವರನ್ನು ಉಳಿಸಿಕೊಳ್ಳಲು ಆಗಲಿಲ್ಲ. ಅದೇ ಕೊರಗಿನಲ್ಲೇ ಅತ್ತೆ ಮಾವ ಇಬ್ಬರೂ ಹೋಗಿಬಿಟ್ರು. ಇಲ್ಲದೇ ಇದ್ದಿದ್ರೆ ಅವರು ಚೆನ್ನಾಗಿರ್ತಿದ್ರು. ಏನು ಮಾಡೋದು, ಎಲ್ಲ ನಾವು ಪಡ್ಕೊಂಡ್ಬಂದಿದ್ದಷ್ಟೇ ಎಂದು ನೆನೆಸಿಕೊಂಡಾಗ ಶಕುಂತಲಮ್ಮನವರ ಕಣ್ಣಲ್ಲಿಯೂ ಸಹ ನೀರು ಬಂದಿತು. ಇದನ್ನು ನೋಡಿ ನಾಗರತ್ನಮ್ಮ ಕರುಳು ಚುಚ್ಚಿದಂತೆ. ಸುಮ್ಮನೆ ಇರು ಶಕುಂತಲಾ, ಈಗ ಯಾಕೆ ಕಣ್ಣೀರು ಹಾಕ್ತೀರಾ? ಎಲ್ಲ ಮುಗಿದು ಅಷ್ಟು ವರ್ಷಗಳೇ ಕಳೆದು ಹೋಗಿದೆ. ಹೌದಕ್ಕ, ಆದರೂ ನೆನೆಸಿಕೊಂಡಾಗ ದುಃಖವನ್ನು ತಡೆಯೋದಕ್ಕಾಗೋದಿಲ್ಲ. ಹಾಗಾದರೆ ನಿನಗೆ ಎಲ್ಲಾನು ನೆನಪಿದೆಯಾ? ಇನ್ನೇನು ಭಾವ, ಇಂತಹ ಘಟನೆಗಳು ಮನಸ್ಸಲ್ಲಿ ಉಳಿದು ಹೋಗಿರುತ್ತವೆ. ನಾವು ಮರೆಯೋಬೇಕೆಂದ್ರೂ ನೆನಪುಗಳು ಬರುತ್ತಲೇ ಇರ್ತವೆ.